Davanagere ಜಿಲ್ಲೆ ಚನ್ನಗಿರಿ ನಗರದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಗೌಡರ ಸೂಚನೆ ಮತ್ತು ಮಾರ್ಗದರ್ಶನದಲ್ಲಿ ವೋಟ್ ಚೋರಿ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಭಾರತೀಯ ಚುನಾವಣಾ ಆಯೋಗದ ವಿರುದ್ಧ ಪಂಜಿನ ಮೆರವಣಿಗೆ ನಡೆಸಿ ಆಕ್ರೋಶ ಹೊರಹಾಕಲಾಯಿತು. ಚನ್ನಗಿರಿಯ ಟಿಪ್ಪು ಸರ್ಕಲ್ನಿಂದ ಪ್ರಾರಂಭವಾದ ಪ್ರತಿಭಟನಾ ಮೆರವಣಿಗೆ ಗಾಂಧಿ ಸರ್ಕಲ್ನಲ್ಲಿ ಮುಕ್ತಾಯವಾಯಿತು. ಈ ವೇಳೆ ಸ್ಟಾಪ್ ವೋಟ್ ಚೋರಿ ಅಭಿಯಾನ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿದ್ರು. ಮತದಾನದ ಮಹತ್ವ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸುವ ಕುರಿತು ಜಾಗೃತಿ ಮೂಡಿಸಿದ್ರು. ಈ ವೇಳೆ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ ಅಬ್ದುಲ್ ದೇಸಾಯಿ, ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಅನಸ್ ಅಲಿ ಖಾನ್, ಚನ್ನಗಿರಿ ಅಸೆಂಬ್ಲಿ ಅಧ್ಯಕ್ಷರಾದ ಕೆರೆಬಿಳಚಿ ಅನಸ್ ಅಲಿ ಖಾನ್, ಚನ್ನಗಿರಿ ಅಸೆಂಬ್ಲಿ ಉಪಾಧ್ಯಕ್ಷ ಸುಲ್ತಾನ್, ಜಿಲ್ಲಾ ಯೂತ್ ಕಾರ್ಯದರ್ಶಿ ಕೆರೆಬಿಳಚಿ ಲುಕ್ಮಾನ್ ಪಟೇಲ್, ಚನ್ನಗಿರಿ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ನಲ್ಲೂರು ವಾಸಿಂ ಅಹಮದ್, ಉಪಾಧ್ಯಕ್ಷ ಹುದಿಗೆರೆ ಅಣ್ಣಪ್ಪ, ಮಾವಿನಕಟ್ಟೆ ಮಾವಿನಕಾಯಿ ಸ್ವಾಮಿ, ಸಂತೆಬೆನ್ನೂರು ಬ್ಲಾಕ್ ಕಾಂಗ್ರೆಸ್ ಹೊಸೂರು ಸಲ್ಮಾನ್ ಖಾನ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ವರುಣ್, ಉಪಾಧ್ಯಕ್ಷ ರಹಮತ್ ಅಲಿ ಪೈಲ್ವಾನ್ ಭಾಗಿಯಾಗಿದ್ರು. ವರದಿ Nallur Mohammed Asif, A B News Kannada, Channagiri.
Davanagere ಜಿಲ್ಲೆಯ ಚನ್ನಗಿರಿ ವಿಧಾನಸಭೆಯಲ್ಲಿ ಪಂಜಿನ ಮೆರವಣಿಗೆ ಮುಖಾಂತರ ವೋಟ್ ಚೋರಿ ವಿರುದ್ಧ ಹೋರಾಟವನ್ನ ಯುವ ಕಾಂಗ್ರೆಸ್ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮವನ್ನ ನಾವು ಐನೂರು ಮೀಟರ್ಕ್ಕೂ ಹೆಚ್ಚು ಪಂಜಿನ ಮೆರವಣಿಗೆಯಲ್ಲಿ ಪಂಜಿನ ಮೆರವಣಿಗೆ ಮುಖಾಂತರ ಮುಖಾಂತರ ಈ ವೋಟ್ ವಿರೋ ವೋಟ್ ಚೋರಿ ವಿರುದ್ಧ ಹೋರಾಟವನ್ನ ಹೊಳಲ್ಕೆರೆಯಲ್ಲೂ ಕೂಡ ನಾವು ಮಾಡಿ ಇಲ್ಲಿಗೆ ಬಂದಿದ್ದೀವಿ. ಇವಾಗ ಚನ್ನಗಿರಿಯಲ್ಲೂ ಕೂಡ ಮಾಡಿದೀವಿ. ಯುವ ಕಾಂಗ್ರೆಸ್ ಪ್ರತಿ ಬೂತ್ ಮಟ್ಟಕ್ಕೆ ಹೋಗಿ ವೋಟ್ ಚೋರಿ ಎಲ್ಲ ಆಗ್ತಾ ಇದೆ, ಯಾವ ಮನೆಯಲ್ಲಿ ಎಷ್ಟು ವೋಟನ್ನ ಸೇರಿಸಿದ್ದಾರೆ, ಡೂಪ್ಲಿಕೇಟ್ ವೋಟ್ ಇರ್ಬೋದು ಅಥವಾ ಬೇರೆ ಬೂತಿನ ವೋಟ್ಗಳನ್ನ ಇಲ್ಲಿ ತಂದು ಹಾಕುವಂತ ಇರ್ಬೋದು, ಎರಡೆರಡು ಕಡೆ ವೋಟ್ಗಳನ್ನ ರೆಡಿ ಮಾಡುವಂತ ಇರ್ಬೋದು, ಈ ರೀತಿಯ ವೋಟ್ಗಳನ್ನ ಚೆಕ್ ಮಾಡುವಂತ ಕೆಲಸವನ್ನು ಕೂಡ ಯುವ ಕಾಂಗ್ರೆಸ್ ಮಾಡಿತ್ತು. ಜೊತೆಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಸಿಗ್ನೇಚರ್ಗಳನ್ನ ಪ್ರತಿ ಅಸೆಂಬ್ಲಿಯಲ್ಲಿ ಸೇರಿ ನಾವು ಡೆಲ್ಲಿ ಎ I C C ಕೂಡ ಯುವ ಕಾಂಗ್ರೆಸ್ನ ವತಿಯಿಂದ ಹತ್ತು ಲಕ್ಷಕ್ಕೂ ಹೆಚ್ಚು ಸಿಗ್ನೇಚರ್ಗಳನ್ನ ಕೂಡ ಈ ವೋಟ್ ಚೋರಿ ವಿರುದ್ಧ ಮಾಡಿಕೊಟ್ಟಿದ್ದೇವೆ. ಅಂದ್ರೆ ಮಹಾದೇವಪುರದಿಂದ ಹಿಡಿದು ಹರಿಯಾಣದವರೆಗೂ ಕೂಡ ಈ ವೋಟ್ ಚೋರಿ ನಡೆದಿದೆ. ಏನು ಕರ್ನಾಟಕದಲ್ಲಿ ಈ ವೋಟ್ ಚೋರಿ ನಡೆದಿದೆ ಅನ್ನೋದಕ್ಕೆ ಕಾರಣ ಒಂದೇನೆ ನೋಡಿ, ಮಹಾದೇವಪುರ ಒಂದೇ ಅಸೆಂಬ್ಲಿಯಲ್ಲಿ ಒಂದು ಲಕ್ಷ ವೋಟನ್ನ ಸೇರಿಸುವಂತದ್ದು ಮತಗಳತನವನ್ನು ಮಾಡಿದ್ದಾರೆ. ಹರಿಯಾಣದಲ್ಲಿ ಪ್ರತಿ ಆರು ಓಟಿಗೆ ಒಂದು ಓಟು BJP ಗೆ ಹೋಗ್ಬೇಕು ಅಂತ ಮಾಡಿದ್ದಾರೆ. ಆ ರೀತಿ ಮಾಡಿಲ್ಲ ಅಂದ್ರೆ ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸರ್ಕಾರವನ್ನ ಮಾಡ್ತಾ ಇತ್ತು. ಯಾಕಂದ್ರೆ ಸಮೀಕ್ಷೆಯಲ್ಲಿ ಎಲ್ಲಾ ಟಿವಿ ಚಾನೆಲ್ಗಳಿರ್ಬೋದು, ಸಮೀಕ್ಷಾ ಸಂಸ್ಥೆಗಳಿರ್ಬೋದು, ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನ ಮಾಡುತ್ತೆ ಅಂತ ಹೇಳಿತ್ತು. ಆದ್ರೆ ಏನು ಆ, ಚುನಾವಣೆ ಆದ ನಂತರ ಫಲಿತಾಂಶ ಬರುತ್ತೆ, BJP ಗೆದ್ದು ಬರುತ್ತೆ. ನೋಡಿ, ಆರು ಓಟ್ಗೆ ಒಂದು ಓಟು BJP ಗೆ ಬಿದ್ದಿರೋದ್ರಿಂದ ನಮ್ಮ ಇಪ್ಪತ್ತೈದು ಲಕ್ಷ ಓಟ್ ಚೋರಿಯಲ್ಲಿ ಅಲ್ಲಾಗಿದೆ ಏನು ಹರಿಯಾಣದಲ್ಲಿ. ಅದರಲ್ಲಿ ಮೂವತ್ತರಿಂದ ನಲವತ್ತು ಎಂ ಎಲ್ ಎಗಳು ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗಳು ಸೋತಿದ್ದಾರೆ. ಇದನ್ನ.